ಕೊಟ್ಟದ ನಾವು.
ಈ ಕಡೆ ಬಾ ಎಲ್ಲಮ್ಮ.
ಬಾ ಮುಂದೆ ಮುಂದೆ ಬಾಮ್ಮ.
ಗಂಗಾ ಗಂಗಾಪುರ ರಾಮ ಇಲ್ಲಿ ರಾಮ ಗಂಗನ ಕುಂದ್ರಕಂಡ ಇದ್ರ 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 ಕಣ ಇಲ್ಲಿ ನಿಂತ್ಕೊ.
ಹೋಗೋಣ.
ಇಲ್ಲಿ
ಅದು ಮಧ್ಯಾಹ್ನ.
ಬರ್ರಿ. ಇರ್ಲಿ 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 ಇರ್ಲಿ. ಮತ್ತೆ ಬಾ, ಮುಂದೆ ಬರ್ಬೇಕು, ಮುಂದೆ ಮುಂದೆ.
ಅವ ರಾಮ ಮುಂದಕ್ಕೆ ಅವ ರಾಮ నువ్వు ರಾಮ ಮುಂದಕ್ಕೆ.
ಆಯ್ತಾ?
Thanks ತಗೊಳ್ಳಿ.
ಹಾ, ತುಂಬಾ ಒಂದನೇ thanks ಹೇಳಿ.
ನಮಸ್ಕಾರ. ನಮಸ್ಕಾರ ಮೇಡಮ್.
ಖುಷಿ ಆಯ್ತಾ? ಯಾವೂರು ನಿಮ್ಮದು?
ಹ್ಮ್
ಎಲ್ಲ ಇದ್ದಾವೆ, ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಏನ್ ಬೇಕೋ ಎಲ್ಲ ಬೇಕು.
ಹ್ಮ್ ಮಾಡ್ಕೊಳ್ತೀವಿ. ಸಬ್ ಇನ್ಸ್ಪೆಕ್ಟರ್ ಸಾರ್ ಅವರು, ವೇಣುಗೋಪಾಲ್ ಸರ್ ಅವರು ಸುಮಾರು ಸಲ ಇಲ್ಲಿ ಬರ್ತೀವಂತ ಹೇಳಿ, ಹಾಗೇನೆ ಇವತ್ತು ಬೇಕಾದಂತ ಎಲ್ಲ ಬಟ್ಟೆ ಎಲ್ಲ ಎಲ್ರಿಗೂ ಕೊಟ್ಟು, ಆಮೇಲೆ ರೈಸು ಎಲ್ಲ ಕೊಡೋದಕ್ಕೆಲ್ಲ ಏರ್ಪಾಟ್ ಮಾಡಿದ್ದಾರೆ. ಅನೇಕ ಸಲ ಇಲ್ಲಿಗೆ ಕೆಲವ್ರನ್ನೆಲ್ಲ ಕರ್ಕೊಂಡು ಬಂದು ಬಿಡ್ತಾ ಇದ್ದಾರೆ. ತುಂಬಾ ನಮ್ಗೆ ಸಪೋರ್ಟಿವ್ ಇದ್ದಾರೆ. ವೃದ್ಧರ ಪರವಾಗಿ, ಇಲ್ಲಿರುವಂತ ಎಲ್ಲ ಹಿರಿಯ ನಾಗರಿಕರ ಪರವಾಗಿ ಆ, ಈ ಒಂದು ಜೀವನ್ ಇನ್ನೂ ಹತ್ತಾರು ಜನ ಜನನ ನಾವು ಸಾಕೋಣ ಅಂತ ಹೇಳಿ ನಮ್ಗೆ ಇನ್ನೂ ಒಂದು ಹುರುಪಿದೆ. ಆ, ಈ ನಿಟ್ಟಿನಲ್ಲಿ ನಮ್ಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ ಸರ್ ಅವ್ರಿಗೆ ಬಂದಿದ್ದಕ್ಕೆ. Thank you sir, thank you.
ಯಾಕಂದ್ರೆ ನಾವು ಏನು ಸಂಪಾದನೆ ಮಾಡ್ತೀರಿ, ಅದರಲ್ಲಿ ಏನೋ ಒಂದಷ್ಟು ಉಳಿಸಿ ಇಂಥ ಒಂದು ಸೇವೆಗಳು ಮಾಡ್ತಾ ಇದ್ರೆ, ಈಗ ಅನಾಥರು ಇರ್ತಾರ, ವೃದ್ಧರು ಇರ್ತಾರ, ಅವ್ರಿಗೆ ಮನೆಗಳಲ್ಲಿ ನೋಡ್ಕೊಂಡಿದ್ದೀರಾ, ಅವ್ರು ಇಂಥ ಜಾಗಕ್ಕೆ ಬಂದಿರ್ತಾರ. ಅಂದರೆ ಇದು ಅನಾಥಾಶ್ರಮ ಅಲ್ಲ, ಏನೋ ಸಂತೋಷದ ಒಂದು ಜಾಗ ಅಂತೇಳಿ ಹೇಳ್ಬೋದು. ಅನಾಥಾಶ್ರಮ ಆಗೋದಿಲ್ಲ. ಯಾಕಂತಂದ್ರೆ ಇಲ್ಲಿ ಅನಾಥವಾಗಿ ಯಾರನ್ನೂ ಬೆಳೆಸ್ತಾ ಇಲ್ಲ. ಅದು ಸಂತೋಷವಾಗಿ ಅವರು ಮನಸ್ಫೂರ್ತಿಯಾಗಿ ಇವ್ರನ್ನೆಲ್ಲಾನು ಸ್ವಂತದವ್ರ ಥರ ನೋಡಿ ಬೆಳೆಸ್ತಾ ಇದ್ದಾರೆ.
ಹೌದು,
ಅದಕ್ಕೆ ಎಲ್ಲರೂ ಒಳ್ಳೆ ಮನ್ಸಿರೋಂಥವ್ರು ಏನೋ ಅವ್ರ ಕೈಲಾದ ಮಾತ್ರ ಅವ್ರಿಗೆ ಸಹಾಯ ಮಾಡಿದರೆ, ಎಲ್ಲರೂ ಈ ಕೆಲಸ ಮಾಡೋಕ್ಕಾಗಲ್ಲ, ಮಾಡೋಂಥವ್ರಿಗೆ ಏನೋ ಒಂದು ಕೈಲಾದಷ್ಟು ಸಹಾಯ ಮಾಡಿದರೆ ಅವ್ರಿಗೂ ಒಂದು ಅನುಕೂಲನೂ ಆಗುತ್ತೆ, ಹುಮ್ಮಸ್ಸು ಬರುತ್ತೆ.
ಹುಮ್ಮಸ್
ಮತ್ತು ಇಂಥ ಒಂದು ಬಡಪಾಯಿಗಳಿಗೆ ಆಗ್ಬೋದು, ಮತ್ತು ಇಂಥವು ಇಂಥ ವಯ ವಯೋವೃದ್ಧರಿಗೆ ಇಂಥವ್ರಿಗೆಲ್ಲಾನು ತುಂಬ ಅನುಕೂಲ ಆಗುತ್ತೆ.
ನಮ್ಗೆ ಯಾರು ಇಲ್ಲ ಅನ್ನೋರ್ಗೆ ಆಸೆ.
ಮತ್ತು ಇವರು ಕೊನೆ ಹಂತದಲ್ಲಿರೋದ್ರ ಅವರು ಖುಷಿಯಾಗಿ ಇಂಥವ್ರು ಹಿಂಗೆ ಮಾಡಿದರು, ಇಂಥವ್ರು ಹಿಂಗೆ ಬಂದರು, ಅನುಕೂಲ ಮಾಡಿದರು ಅಂತೇಳಿ ಕೊನೆಯ ದಿನಗಳಲ್ಲಿ ಅವರು ಸಂತೋಷವಾಗಿರ್ತಾರೆ ಅಂತೇಳಿ ನನ್ನ ಭಾವನೆ. ದೇವ್ರು ಒಳ್ಳೇದು ಮಾಡಲಿ ಈ ಸಂಸ್ಥೆ ನಡೆಸ್ತಾ ಇರೋರಿಗೆ, ಅವರ ಶ್ರೀಮತಿ ಅವ್ರಿಗೆ, ಅವ್ರ ಮಗನಿಗೆ, ಮತ್ತು ವಿಶೇಷವಾಗಿ ಇವರಿಗೆ ಅಂತ ಹೇಳ್ತಾ ಖುಷಿ ಪಡ್ತೀವಿ.
ಕೊಟ್ಟದ ನಾವು.
ಈ ಕಡೆ ಬಾ ಎಲ್ಲಮ್ಮ.
ಬಾ ಮುಂದೆ ಮುಂದೆ ಬಾಮ್ಮ.
ಗಂಗಾ ಗಂಗಪ್ಪನ ರಾಮಣ್ಣ ಇಲ್ಲಿ ರಾಮ ಗಂಗನ ಕುಂದ್ರಕಂಡ ಇದ್ರ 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 ಕಣ
ಇರ್ಲಿ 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 ಮತ್ತೆ ಬಾ, ಮುಂದೆ ಬರ್ಬೇಕು, ಮುಂದೆ ಮುಂದೆ.
ಅವ ರಾಮ ಮುಂದ್ರ ಅವ ರಾಮ నువ్వు రామ ముందర.